ಆಸಕ್ತಿ ಅದು ನಂಗೇನು ಸ್ಟಾಪ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಅವ್ರಿಗೆ ಇಂಟ್ರೆಸ್ಟ್ ಇರೋದು ಯಾವಾಗಲೂ ಯಾರು ನಿಲ್ಲಿಸ್ಬಾರ್ದು. ಅವ್ರಿಗೆ ಎಲ್ಲರಿಗೂ ಏನೇನು ಇಂಟ್ರೆಸ್ಟ್ ಇರೋದು ಅವ್ರು ಮಾಡಬೇಕು ಅಂತ ನಂಗೆ.
ನಿಮ್ಗೆ ಆ್ಯಕ್ಟಿಂಗಲ್ಲಿ ಏನು ಇಂಟ್ರೆಸ್ಟ್ ಇಲ್ಲ?
ಇಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ. ನಂಗೆ ಮ್ಯೂಸಿಕಲ್ಲಿ ತುಂಬ ಇಂಟ್ರೆಸ್ಟ್ ಇದೆ. ಮ್ಯೂಸಿಕಲ್ಲಿ ಮೂವೀಸಲ್ಲಿ ಸಿಕ್ಕಿದ್ರೆ ಮಾಡ್ತೀನಿ ನಾನು.
ನಮ್ಮ ಮದ್ವೆ ಇದಕ್ಕೆ ಸಂಗೀತ್ಗೆ ಡಾನ್ಸ್ ಪ್ರಾಕ್ಟೀಸ್ ಮಾಡಿಸೋಷ್ಟೊತ್ತಿಗೆ ನಮಗೆ ಸಾಕಾಗೋಗಿದೆ. Mike, I think we have another mic.
But so he caught the steps, ಅಂದರೆ ತುಂಬ ಚೆನ್ನಾಗಿ ಸ್ಟೆಪ್ಸ್ನೆಲ್ಲ ಕಲ್ತಿದ್ದಾರೆ. ಸೊ ನನ್ನ ಟ್ಯೂನ್ಗೆ ಚೆನ್ನಾಗಿ ಡಾನ್ಸ್ ಮಾಡಿಸ್ಬೋದು ನಾನು ಫ್ಯೂಚರ್ಗೂ.
ಎರಡು ಥರ ಅರ್ಥ ಇರೋದು.
ಯಾ, ಎರಡು ಥರ ಅರ್ಥದಲ್ಲೇ ಹೇಳಿದ್ದು. Anything that you want to convey?
Purely arrange ಅಂತ.
ಹಾಂ, ಪ್ಯೂರ್ಲಿ ಅರೇಂಜ್.
ಸರ್, ನಿಮ್ಮ ಮನೆಯ ಕಡೆ ಯಾರಾದ್ರು ಸಿನಿಮಾದಲ್ಲಿ ಇದ್ದಿದ್ದು ಇದ್ದಾರಾ?
ಅಂದರೆ ನಮ್ಮ ತಂದೆಯವ್ರಿಗೆ ತೂಗುದೀಪ್ ಶ್ರೀನಿವಾಸ್ ಅವರು ತುಂಬ ಪರಿಚಯ ಇದ್ರು. ನಾನು ದರ್ಶನ್ ಸರ್ನೆಲ್ಲ ಚಿಕ್ಕವನಿಂದ ಇದ್ದಾಗೆ ನೋಡಿದ್ದೀನಿ. Plus Yash was a neighbour. ನಮ್ಮ ಮೈಸೂರಲ್ಲಿ ಇದ್ದಾಗ ನಾ ಯಶ್ನು ಚಿಕ್ಕವನಿರ್ಬೇಕಾದ್ರೆ ನೋಡಿದ್ದೀನಿ. ಸೊ ನಮ್ಮ ತಂದೆಯವ್ರಿಗೆ ತುಂಬ ಮುಂಚೆಯಿಂದ ಮೂವೀಸಲ್ಲಿ ತುಂಬ ಇಂಟ್ರೆಸ್ಟ್ ಇದ್ದಿದ್ರಿಂದ ನಾನು ತುಂಬ ಕನ್ನಡ ಮೂವೀಸ್ ನೋಡೇ ಬೆಳೆದಿರೋದು. ಸೊ ಆ ಥರ ಲಿಂಕ್ ಇದೆ, ಬಟ್ ಅಷ್ಟೇ.
ನಿಮ್ಮ ಫ್ಯಾಮಿಲಿ ಯಾರು ಆಕ್ಟ್ ಮಾಡಿದ್ದು?
ಫ್ಯಾಮಿಲಿಲಿ ಯಾರೂ ಇಲ್ಲ.
ಹೊಸ ಹೊಸ ಥರನೇ ಇದೆ.
ಹೌದು, ಅಂದ್ರೆ ಇದು ನಮ್ಮ ರಿಲೇಟಿವ್ಸ್ ಎಲ್ಲ ಅದೇ ಹೇಳೋದು, ಎಲ್ಲರೂ ಇಂಜಿನಿಯರ್ಸ್ನೇ ಮದುವೆ ಆಗ್ತಿದ್ದೀರಾ ಈ ತರ. ಸೊ ನಮ್ಮ ಫ್ಯಾಮಿಲಿ ಅವ್ರಿಗೂ ತುಂಬಾ ಖುಷಿ ಇದೆ ಅಂತ. ಅಂದ್ರೆ ನಮ್ಮ ಫ್ಯಾಮಿಲಿಲಿ ಯಾರು ಈ ತರ ಮೂವಿ ಇಂಡಸ್ಟ್ರಿಲಿ ಇದ್ದವರಲ್ಲ, ಅದರಿಂದ ಇವ್ರು ಬರ್ತಿರೋದು ಎಲ್ಲರಿಗೂ ಫ್ಯಾಮಿಲಿಲೂ ತುಂಬಾ ಎಕ್ಸೈಟ್ಮೆಂಟ್ ಇದೆ.
ಮಾನ್ವಿತಾ ಅವ್ರ ಯಾವ ಸಿನಿಮಾ ನಿಮ್ಗೆ ತುಂಬಾ ಇಷ್ಟ? ಪಾತ್ರ ಯಾವ್ದು ಇಷ್ಟ? ಹಾಡು ಯಾವ್ದು ಇಷ್ಟ? ಏನಾದ್ರು ಮಾತಾಡಿದಾರ ಅವ್ರ ಜೊತೆಗೆ?
ಅಂದ್ರೆ ನಂಗೆ ನಾನು ಕೆಂಡಸಂಪಿಗೆ ಮತ್ತೆ ಟಗರು ಮೂವಿ ನೋಡಿರೋದು. ಸೊ ಅದೇ ನಂಗೆ ಅದು ಎರಡು ಮೂವಿನೂ ತುಂಬಾ ಇಷ್ಟ ಆಗಿದೆ.
ಮಾನ್ವಿತಾ ಅವ್ರೆ, ಅದೇ.